ಒಂಬೈನೂರು ಅತ್ಯದ್ಭುತವಾದಂತಹ ಕೆಲಸ ಮಾಡ್ತಾ ಇರುವಂತಹ ಒಂದು ಸಂಘಟನೆ ಅಕ್ಕ ಸಂಘಟನೆ. ಆ ಅಕ್ಕ ಸಂಘಟನೆ ಸ್ಥಾಪಿತವಾಗಿ ಇಪ್ಪತ್ತೈದು ವರ್ಷಗಳ
ಬಂದ್ರಣ್ಣ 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 ಹಂಗೆ ಒಂಚೂರು.
ಎಲ್ಲರಿಗೂ ಅಕ್ಕ ಸಂಘಟನೆ ವಿದೇಶ ನೆಲದಲ್ಲಿ ಕನ್ನಡದ ನಾಡಿನ ಸಂಸ್ಕೃತಿಯನ್ನ, ಅಮೆರಿಕದ ನೆಲದಲ್ಲಿ ಕನ್ನಡದ ಝೇಂಕಾರವನ್ನು ಮೊಳಗಿ ಬಾರಿಸು ಕನ್ನಡ ಡಿಂಡಿಮವ ಓ ಕರ್ನಾಟಕ ಹೃದಯ ಶಿವ. ವಿದೇಶಿಯ ನೆಲದಲ್ಲಿ
ಹಾಗೆ ಸೈಡ್ ಸರ್.
ಕಲೆ, ಸಾಹಿತ್ಯ, ಸಂಗೀತ, ಹಿರಿಮೆ ಗರಿಮೆಗಳನ್ನು ಕನ್ನಡವಾಗಿರು ಎಂಬ ಕವಿವಾಣಿಯನ್ನು ನೆನೆಯುತ್ತಾ ಎರಡು ಸಾವಿರದ ಇಸವಿಯಲ್ಲಿ ಅಮೆರಿಕ ಮತ್ತು ಕೆನಡಾದಲ್ಲಿರುವ ಕನ್ನಡಿಗರನ್ನು, ಕನ್ನಡ ಭಾಷಿಕರನ್ನು
ಸ್ವಾಗತಿಸಲಿದ್ದಾರೆ ನಮ್ಮ ಅಕ್ಕ ಸಂಘಟನೆಯ ಅಧ್ಯಕ್ಷರು ಸ್ವಾಮೀಜಿಗಳ ಪಾದ ಕಮಲಗಳಿಗೆ ಎನ್ನ ಭಕ್ತಿಪೂರ್ವಕವಾದಂತಹ ಸಾಷ್ಟಾಂಗ ನಮಸ್ಕಾರಗಳನ್ನು ಪಡಮಟ್ಟು ವೇದಿಕೆ ಮೇಲೆ ದಾಸೋಹ, ಜ್ಞಾನ ದಾಸೋಹದ ಮೂಲಕ ಖ್ಯಾತಿಯನ್ನು ಪಡೆದಿರ್ತಕ್ಕಂತಹ ಆದಿ ಚುಂಚನಗಿರಿ ಮಠದ ವನ್ಯಜೀವಿಗಳನ್ನು ಸಂರಕ್ಷಿಸೋಣ ಎನ್ನುವಂತಹ ಧ್ಯೇಯ ವಾಕ್ಯದೊಟ್ಟಿಗೆ ಈ ಒಂದು ಚಾರಿಟಿ ಓಟವನ್ನು ಹಮ್ಮಿಕೊಳ್ಳುವ ಪ್ರಸ್ತುತ ಅಧ್ಯಕ್ಷರು ಈ ನೆಲದ ಮಗ ಮಧುರಂಗಯ್ಯನವರು. ಆ ಕಾರಣದಿಂದಾಗಿ ಈ ಒಂದು ಓಟ ಇದು ಕೇವಲ ಕನ್ನಡ ನಾಡು ನುಡಿ ಸಂಸ್ಕೃತಿ ಜಾಗೃತಿಗಾಗಿ ಅಷ್ಟೇ ಅಲ್ಲ, ವನ್ಯಜೀವಿಗಳನ್ನ ಅಕ್ಕರೆ ನಾಡು ಸಕ್ಕರೆ ಬೀಡು ಮಂಡ್ಯದಲ್ಲಿ ಚಾರಿಟಿ ಓಟ. ಕಾರಣ ಈ ಓಟ ಮಂಡ್ಯ ಜಿಲ್ಲೆ
ಜಿಲ್ಲಾಡಳಿತದ ಎಲ್ಲಾ ಸಿಬ್ಬಂದಿ ವರ್ಗದವರಿಗೂ ಸ್ವಾಗತವನ್ನು ಕೋರುತ್ತೇನೆ, ಬಯಸುತ್ತೇನೆ. ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವ ಎಲ್ಲ ಆತ್ಮೀಯರಿಗೂ ಸ್ವಾಗತ. ಪ್ರಭಾಕರ್ ಬೋರೇಗೌಡ ಅವರು ಆಗಮಿಸಿದ್ದಾರೆ, ಅವರಿಗೂ ನಮ್ಮ ಅಕ್ಕ ಸಂಸ್ಥೆಯ ಪರವಾಗಿ ಸ್ವಾಗತವನ್ನು ಬಯಸುತ್ತೇನೆ. ಹಾಗೂ ಇನ್ನಿತರೆ ಎಲ್ಲ ಕಲಾವಿದರಿಗೂ ಸ್ವಾಗತವನ್ನು ಬಯಸುತ್ತೇನೆ. ಮಂಡ್ಯ ಜಿಲ್ಲೆಯ ಎಲ್ಲ ಶಾಸಕರು, ಮಾಜಿ ಶಾಸಕರುಗಳಿಗೆ ಸ್ವಾಗತವನ್ನು ಬಯಸುತ್ತೇನೆ. ಮತ್ತು ಮಂಡ್ಯ ಮತ್ತೆ ಚಲನಚಿತ್ರ ನಟರಾದ ಅವರಿಗೂ ನಮ್ಮ ಅಕ್ಕ ಸಂಸ್ಥೆಯ ಪರವಾಗಿ ಸ್ವಾಗತವನ್ನು ಬಯಸುತ್ತೇನೆ. ವಾಕಥಾನ್ಗೆ ಪ್ರಾರಂಭದಿಂದಲೂ ನಮಗೆ ಎಲ್ಲ ಅದೇ ರೀತಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಕೂಡ ವಾಕಥಾನ್ಗೆ ಎಲ್ಲಾ ರೀತಿಯ ಸಹಕಾರವನ್ನು ನೀಡಿದ ಶ್ರೀ ಗಂಗಾಧರ್ ಅವರಿಗೂ ಸ್ವಾಗತವನ್ನು ಬಯಸುತ್ತೇನೆ. ವಾಕಥಾನ್ ಆಯೋಜನೆ ಮಾಡಲು ಅನೇಕ ಸಭೆಗಳನ್ನು ನಡೆಸಿ ಪ್ರೋತ್ಸಾಹವನ್ನು ನೀಡಿದಂತಹ ಮಂಡ್ಯ ಜಿಲ್ಲೆಯ ಜಿಲ್ಲಾಧಿಕಾರಿಗಳಾದ ಡಾಕ್ಟರ್ ಕುಮಾರ್ I A S ಅವರಿಗೂ ಸ್ವಾಗತ. ವಾಕಥಾನ್ನಲ್ಲಿ ಭಾಗವಹಿಸಿರುವ ಮಂಡ್ಯ ಜಿಲ್ಲೆಯ ಜನ ಮಂಡ್ಯ ನಗರದ ಜನಪ್ರಿಯ ಶಾಸಕರಾದ ಶ್ರೀಯುತ ರವಿಕುಮಾರ್ ಗಣಿಗಾರ ಅವರು.
ವಾಕಥಾನ್ಗೆ ಸಹಕಾರ ನೀಡಿದಂತಹ ಕರ್ನಾಟಕ ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳು, ಹಾಲಿ ಭಾರತ ಸರ್ಕಾರದ ಉಕ್ಕು ಮತ್ತು ಬೃಹತ್ ಕೈಗಾರಿಕಾ ಸಚಿವರಾದ ಶ್ರೀ ಎಚ್ ಡಿ ಕುಮಾರಸ್ವಾಮಿ ಅವರಿಗೂ ಅವರ ಅನುಪಸ್ಥಿತಿಯಲ್ಲಿ ಸ್ವಾಗತವನ್ನು ಕೋರುತ್ತೇನೆ. ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವ
ಎಲ್ಲರಿಗೂ ಪ್ರೀತಿಪೂರ್ವಕವಾದಂತಹ ಸ್ವಾಗತವನ್ನು ಬಯಸಿದಂತಹ ಶ್ರೀಯುತ ಮಧುರಂಗಯ್ಯರವರು ಕೂಡ ಧನ್ಯವಾದಗಳನ್ನು ಸಲ್ಲಿಸ್ತಾ, ದಯಮಾಡಿ ವೇದಿಕೆ ಮುಂಭಾಗ ಬರಬೇಕು. ಈ ಮ್ಯಾರಥಾನ್ ಓಟ ಸ್ಟೇಡಿಯಂ ಮುಖಾಂತರ ಹೋಗಿ ಆರ್ ಪಿ ರೋಡ್,
ದಯವಿಟ್ಟು ಎಲ್ಲರೂ ಕೂಡ ಕುಳಿತಿರೋರೆಲ್ಲ ಮಕ್ಕಳುಗಳೆಲ್ಲ ಬರ್ಬೇಕು ಮುಂದ್ಗಡೆ. ಈಗ ಆರಂಭ ಆಗ್ತಾ ಇದೆ, ದಯವಿಟ್ಟು ಎಲ್ಲರೂ ಬರ್ಬೇಕು. ಕುಳಿತಿರೋರು ಈ ಕಡೆ ಲೆಫ್ಟ್ ಸೈಡ್ ಅಲ್ಲಿ ಕುಳಿತಿರೋರೆಲ್ಲ ಬನ್ನಿ, ಎಲ್ಲ ಬನ್ನಿ ಬೇಗ. ದಯವಿಟ್ಟು ಈಗ ಪೂಜ್ಯ ಸ್ವಾಮೀಜಿಯವರು ಚಾಲನೆ ಕೊಡ್ತಾ ಇದ್ದಾರೆ, ಮಂಡ್ಯ ಜಿಲ್ಲಾ ಉಸ್ತುವಾರಿ ಸಚಿವರು, ಮಾಜಿ ಸಚಿವರು ಎಲ್ಲರೂ ಸೇರಿ ದಯವಿಟ್ಟು ಎಲ್ಲರೂ ಬರ್ಬೇಕು.
ಈ ಓಟ ಸ್ಟೇಡಿಯಂ ಇಂದ ಹೊರಟು ಆರ್ ಪಿ ರೋಡ್ನ ಎಡಭಾಗದಲ್ಲಿ ತಿರುಗಿಕೊಂಡು ಅದು ರಿಲಯನ್ಸ್ ಅಂತ ಅಂದರೆ ಕರ್ನಾಟಕ ಭಾರತ ಸರ್ಕಾರ ಮತ್ತೆ ಅಲ್ಲಿ ಎಡ ಎಡಬಲಕ್ಕೆ ಎಡಕ್ಕೆ ತಿರುಗಿಕೊಂಡು ಹೊಸಳ್ಳಿ ಸರ್ಕಲ್ ಇಂದ ಮತ್ತೆ ಎಡಭಾಗಕ್ಕೆ ತಿರುಗಿಕೊಂಡು ಅದು ವಿ ವಿ ರೋಡ್ನಲ್ಲಿ ಮಹಾವೀರ ಸರ್ಕಲ್ಗೆ ಬಂತು, ಮತ್ತೆ ಎಡಭಾಗಕ್ಕೆ ಚಲಿಸಿ ಆ ಮುಖಾಂತರ ಪಿ ಎಸ್ ಇಂಜಿನಿಯರಿಂಗ್ ಕಾಲೇಜ್ ಅಂದರೆ ಹರಿಪ್ರಿಯಾ ಹೋಟೆಲ್ ಮುಂದೆ ಆ ಎಡಭಾಗಕ್ಕೆ ತಿರುಗಿಕೊಂಡರೆ ಆ ಪಿ ಎಸ್ ಇಂಜಿನಿಯರಿಂಗ್ ಕಾಲೇಜ್, ಆ ಎಡದಲ್ಲಿ ಬಿ ಎಡ್ ಇಂಜಿ ಇದು ಪಿ ಎಸ್ ನ.
ಈ ಕಾರ್ಯಕ್ರಮವನ್ನು ಇಪ್ಪತ್ತೈದು ವರ್ಷಗಳ ಹಿಂದೆ ಪ್ರಾರಂಭ ಮಾಡಿ ಅಮೇರಿಕಾದಲ್ಲಿ ಕನ್ನಡ ಒಕ್ಕೂಟದ ಅಕ್ಕ ಅಂತ ಹೇಳಿ ಪ್ರತಿ ವರ್ಷ ಒಂದು ಬಾರಿ ಅಕ್ಕ, ಒಂದು ಬಾರಿ V P A Vokkaliga Parishat of America ನಿರಂತರವಾಗಿ ಮಾಡ್ಕೊಂಬರ್ತಾ ಇರ್ತಕ್ಕಂಥ ಒಂದು ಏಕೈಕ ಸಂಸ್ಥೆ. ನಮ್ಮ ಪ್ರಪಂಚದಲ್ಲಿ ಅತ್ಯಂತ ದೊಡ್ಡ ದೇಶ ಅಂದರೆ ಅಮೆರಿಕ. ಅಮೇರಿಕಾದಲ್ಲಿ ಹೋಗಿ ಈ ಭಾಗದ ರಾಜ್ಯದ ಕನ್ನಡಿಗರು, ಅದರಲ್ಲೂ ಮಂಡ್ಯ ಭಾಗದ, ಮೈಸೂರು ಭಾಗದ, ಬೆಂಗಳೂರು ಭಾಗದ ಜನ ಇಡೀ ರಾಜ್ಯದ ಕನ್ನಡಿಗರನ್ನ ಒಟ್ಟಿಗೆ ಸೇರಿಸಿ, ಸೊ ಬಹುಶಃ ಪ್ರಾರಂಭ ಮಾಡಿ ಇಲ್ಲಿವರೆಗೆ ನಾವು ಒಂದು ಇವೆಂಟ್ ಮಾಡ್ಬೇಕಾದ್ರೆ ಎಷ್ಟು ಕಷ್ಟ ಆಗುತ್ತೆ ನೋಡ್ತೀವಿ. ಒಂದು ಸರ್ಕಾರ ಅಥವಾ ಸಂಘಟನೆ ಅಥವಾ ಜನಪ್ರತಿನಿಧಿಗಳು, ಸಾರ್ವಜನಿಕರು ಎಲ್ಲರೂ ಸೇರಿದ್ರು. ಆದರೆ ಅಲ್ಲಿ ಕನ್ನಡಿಗರು ಮಾತ್ರ ಸೇರಿ ಇಷ್ಟೊಂದು ನಿರಂತರವಾಗಿ ಮಾಡ್ಕೊಂಬರ್ತಾ ಇರ್ತಕ್ಕಂಥದ್ದಕ್ಕೆ ಇಡೀ ನಮ್ಮ ರಾಜ್ಯದ ಕನ್ನಡಿಗರ ಪರವಾಗಿ ಅಕ್ಕ ಸಂಸ್ಥೆಯ ಫೌಂಡರಿಂದ ಹಿಡಿದು ಇಲ್ಲಿವರೆಗೂ ಮಾಡ್ತಾ ಇರ್ತಕ್ಕಂಥವ್ರಿಗೆ ನಾವು ವಿಶೇಷವಾಗಿ ಅಭಿನಂದಿಸಬೇಕಾಗುತ್ತೆ. ಇದಕ್ಕೆ ನಿಮ್ಮ ಎಲ್ರಿಗೂ ಫೌಂಡರ್ ಆಗಿ ಕೆಲಸ ಮಾಡ್ತಾ ಇರ್ತಕ್ಕಂಥ ಅಮರ್ನಾಥ್ ಗೌಡ್ರು ಪ್ರಾರಂಭ ಮಾಡಿ ಇಪ್ಪತ್ತೈದು ವರ್ಷ ಆಗಿದೆ. ಅವರು ಇವತ್ತು ಬರ್ಲಿಕ್ಕಾಗಿಲ್ಲ. ಇವರೆಲ್ಲರೂ ಇವತ್ತೇನು ಅಮೆರಿಕದಿಂದ ಬಂದಿದ್ದಾರೆ, ಈ ಎಲ್ಲ ಇಪ್ಪತ್ತೈದು ವರ್ಷ ಮಾಡ್ತಾ ಇದ್ದಾರೆ. ಅವರೆಲ್ಲರಿಗೂ ಸ್ಫೂರ್ತಿ ಅಮರ್ನಾಥ್ ಗೌಡ್ರೆ. ಇವರ ಜೊತೆಗೆ ಇವತ್ತು ಅಧ್ಯಕ್ಷ ಆಗಿರ್ತಕ್ಕಂಥ ಮಧುರಂಗಯ್ಯ ಈ ಒಂದು ಮುಂದಿನ ಸೆಪ್ಟೆಂಬರ್ ನಾಲ್ಕು ಐದು ಆರು ನಡೀತಕ್ಕಂಥ ಅಕ್ಕ ಒಕ್ಕೂಟ ಅಧ್ಯಕ್ಷರಾಗಿ ಜವಾಬ್ದಾರಿ ತಗೊಂಡು ಒಂದು ಟೀಮ್ ಆಗಿ ಕೆಲಸ ಮಾಡಲಿಕ್ಕೆ ನಿಂತಿರ್ತಕ್ಕಂಥ ಮಧುರಂಗಯ್ಯ ಅವನ ಪೂರ್ಣ ವಿದ್ಯಾಭ್ಯಾಸ ಇಲ್ಲೇ ಮಾಡಿದ್ದು, ಇಂಜಿನಿಯರಿಂಗ್ ಕಾಲೇಜ್. ಹಾಗಾಗಿ ನಾನು ಮಂಡ್ಯ ಎಲ್ಲ ಸ್ನೇಹಿತರನ್ನ, ಸಾರ್ವಜನಿಕರನ್ನ ನಾನು ಆಹ್ವಾನ ಕೊಡಬೇಕು ಮತ್ತು ಇದರಿಂದ ಬೇರೆ ಬೇರೆ ಚಟುವಟಿಕೆಗಳನ್ನ ನಾವು ಮಾಡಬೇಕು ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಎಲ್ಲ ಭಾಗದಲ್ಲೂ ನಾನು ಕನಿಷ್ಠ ವಾಕಥಾನ್ ಮಾಡೋಕ್ಕಾಗದೇ ಇದ್ರು ಪ್ರೆಸ್ ಮೀಟ್ ಮಾಡೋರು ಅಥವಾ ಬೆಳಗಾಂ ಕಡೆ ಒಂದು, ಗುಲ್ಬರ್ಗ, ಮಂಗಳೂರು, ಮೈಸೂರು, ಮಂಡ್ಯ, ಬೆಂಗಳೂರು ಇಲ್ಲಿ ಪ್ರೆಸ್ ಮೀಟ್ ಮಾಡೋರು ಕರಿಬೇಕು, ಆಹ್ವಾನ ಕೊಡಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಅವರೆಲ್ಲ ಸ್ನೇಹಿತರು ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಇದಕ್ಕೆ ಬಹುಶಃ ನಮ್ಮ ರವಿಯವರು ಇರ್ಬೋದು, ನಮ್ಮ ಜಿಲ್ಲಾ ಆಡಳಿತ ಪುಟ್ಟರಾಜು, ಸ್ವಾಮೀಜಿಗಳು, ನಾನು ಎಲ್ಲರೂ ಸಹ ನಿಮ್ಮ ಜೊತೆಯಲ್ಲಿ ಒಂದು ಐದು ಕಿಲೋಮೀಟರ್ ವಾಕ್ ಮಾಡಿ ಸೊ ನಂತರ ಇದಕ್ಕೊಂದು ದೊಡ್ಡ ಮೆರುಗನ್ನು ಕೊಡಬೇಕು ಅನ್ನೋ ಒಂದು ಉದ್ದೇಶದಿಂದ ಈ ಕಾರ್ಯಕ್ರಮವನ್ನು ಹಾಕೊಂಡಿದ್ದಾರೆ. ಇದರಲ್ಲಿ ಮಧುರಂಗಯ್ಯ ಅಧ್ಯಕ್ಷರು ಭಾಗವಹಿಸಿದ್ದಾರೆ, ದಯಾಶಂಕರ್ ಅಡಪ ಅವರಿದ್ದಾರೆ, ಶಿವಮೂರ್ತಿ ಇವರು ಹಿಂದೆ ಎರಡು ವರ್ಷದ ಹಿಂದೆ ಒಂದು ಅಕ್ಕ ಒಂದು ಇವೆಂಟನ್ನು ಮಾಡಿ ಕರ್ನಾಟಕಕ್ಕೆ ಉಪಯೋಗ ಆಗ್ತಕ್ಕಂಥ ಅನೇಕ ವಿಚಾರವನ್ನು ಅಲ್ಲಿ ನಿರ್ಧಾರ ಮಾಡಿದ್ರು. ಅದೇ ರೀತಿ ಇವತ್ತು ಮಧುರಂಗಯ್ಯನೂ ಸಹ ಸೊ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಏನಾದರೂ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೋಬೇಕು ಅನ್ನೋ ಆಸೆ ಇದೆ. ಹಾಗೆ ನವೀನ್ ಕೃಷ್ಣ ಅವರಿದ್ದಾರೆ, ಬಸವರಾಜ್ ನಮ್ಮ ಮದ್ದೂರು, ಸೊ ಅವರು ಅಮೆರಿಕದಲ್ಲಿರೋರು, ಅವರು ಸಹ ಇದ್ದಾರೆ. ಹಾಗೆ ಸೊ ಇನ್ನು ಅವರ ಜೊತೆ ನಾನು ಅನೇಕರು ಬರ್ಲಿಕ್ಕಾಗಿಲ್ಲ, ಮುಂದೆ ಇನ್ನೂ ಒಂದು ವರ್ಷ ಇರೋದ್ರಿಂದ ಅವರು ಇವಾಗ ಪ್ರಾರಂಭ ಮಾಡಿದ್ದಾರೆ. ಈ ಒಂದು ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರ ಉತ್ಸಾಹ, ಪ್ರೀತಿ ಸಂಪೂರ್ಣವಾದಂಥ ರೀತಿಯಲ್ಲಿ ಅವರಿಗೆ ಸಪೋರ್ಟ್ ಆಗಿರಬೇಕು. ಮಂಡ್ಯ ಅಲ್ಲ, ಇಡೀ ಕನ್ನಡಿಗರದು ಇರಬೇಕು. ಅಕ್ಕ ಒಂದು ದೊಡ್ಡ ಸಂಸ್ಥೆ. ಇಡೀ ದೇಶದಲ್ಲಿ ನಾವು ಅನೇಕ ಕನ್ನಡ ಪರ ಸಂಘಟನೆಗೆ ದೇಶದಿಂದ ಸ್ವಾಮೀಜಿಯವರು ಇರ್ಬೋದು, ಸಂಘಟನೆಯವರು ಇರ್ಬೋದು, ಸರ್ಕಾರ ಇರ್ಬೋದು, ಹೋಗ್ತಾ ಇರ್ತೀವಿ, ಬರ್ತಾ ಇರ್ತೀವಿ, ಅನೇಕ ಸಪೋರ್ಟ್ ಕೊಡ್ತೀವಿ. ಆದರೆ ಅಕ್ಕಾಗೆ ಮೊದಲಿಂದನೂ ಸರ್ಕಾರ ಅವರ ಜೊತೆಯಲ್ಲಿ ಸಪೋರ್ಟ್ ಆಗಿ ನಿಂತಿದೆ ಎಲ್ಲ ಸರ್ಕಾರನೂ. ಈ ಬಾರಿನೂ ಸಹ ಅವರ ಕಾರ್ಯಕ್ರಮಕ್ಕೆ ಸಂಪೂರ್ಣ ಸಪೋರ್ಟನ್ನು ಕೊಡ್ತೀವಿ ಅನ್ನೋದನ್ನ ಹೇಳ್ತಾ, ಜೊತೆಗೆ ಈ ಕಾರ್ಯಕ್ರಮ ಯಶಸ್ವಿ ಆಗಲಿ ಅಂತೇಳಿ ನಾನು ಹಾರೈಸಿ ನಾನು ಎರಡು ಮಾತು ಮುಗಿಸ್ತೀನಿ.
ಸ್ವರ್ಣ ಇದು ಬಾಂಧವ್ಯಗಳ ಬೆಸುಗೆ.